ಸಿದ್ದಪ್ಪ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹಮ್ಮಿಹಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಾಗಿದ್ದು ಅದರ ಬಿಲ್ ಮತ್ತು ಇನ್ನುಳಿದ ಕೆಲಸ ತಡೆಹಿಡಿಯುವ ಕುರಿತು ಸಿದ್ದಪ್ಪ ಜಿ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ತಾಲೂಕು ಅಧ್ಯಕ್ಷ ಹುಣಸಗಿ ತಾಲೂಕು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಹಮ್ಮಿಹಾಳ ಗ್ರಾಮದಲ್ಲಿ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಾಗಿದ್ದು ಸುಮಾರು 20-25 ಲಕ್ಷದ ಕಾಮಗಾರಿಯಾಗಿದ್ದು ಈ ಯೋಜನೆಯಲ್ಲಿ 4 ಇಂಚು ಕಾಂಕ್ರೀಟ್ ಇರುತ್ತದೆ. ಆದರೆ ಸ್ಥಳೀಯ ಗುತ್ತಿಗೆದಾರರು ಕೇವಲ 1-2 ಇಂಚು ಮಾತ್ರ ಕಾಂಕ್ರೀಟ್ ಇದ್ದು ಬೇರೆ ಕಡೆ ನಿಯೋಜಿಸಿದ ಕಾಮಗಾರಿಯನ್ನು ಸ್ಥಳಾಂತರ ಮಾಡಿ ಕಾಮಗಾರಿಯನ್ನು ಪ್ರಾರಂಭಿಸಿದ್ದಾರೆ. ಇದಲ್ಲದೆ ಕೆಳಗಡೆ ಜೆಲ್ಲಿ ಹಾಗೂ ಕಬ್ಬಿಣ ಮರ್ಮು ಕೂಡ ಹಾಕದೆ ಹಾಗೆಯೇ ಕಾಮಗಾರಿ ಮುಗಿಸಿದ್ದಾರೆ. ಅದಲ್ಲದೆ ಈ ಹಿಂದೆ ಇದ್ದ ಸಿಸಿ ರಸ್ತೆಯ ಮೇಲೆ ಮತ್ತೆ ಸಿಸಿ ರಸ್ತೆ ಕಾಮಗಾರಿ ಮಾಡಿದ್ದಾರೆ. ಅದಕ್ಕಾಗಿ ಸಂಬಂಧಪಟ್ಟ ಇಲಾಖೆ ಹಾಗೂ ಮೇಲಧಿಕಾರಿಗಳಿಗೆ ಸಿದ್ದಪ್ಪಾಜಿ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಇವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಹಾಗೂ ಕಾಮಗಾರಿ ಪರಿಶೀಲಿಸಿ ಈ ಕಳಪೆ ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರರ ಮೇಲೆ ತಾವುಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಒಂದು ವೇಳೆ ಇದಕ್ಕೆ ಸಂಬಂಧಿಸಿದಂತೆ ನೀವು ನಿರ್ಲಕ್ಷ್ಯ ತೋರಿ ಹಾಗೆ ಬಿಟ್ಟರೆ ನಾವು ತಮ್ಮ ಕಚೇರಿಯ ಮುಂದೆ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಸಿದ್ದಪ್ಪಾಜಿ ದೊಡ್ಮನೆ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಇವರು ಮೇಲಧಿಕಾರಿಗಳ ಗಮನಕ್ಕೆ ತಂದು ಮನವಿಯನ್ನು ಮಾಡಿರುತ್ತಾರೆ. ಹಾಗೂ ಈ ಕಾಮಗಾರಿ ಕಳಪೆಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಮಗಾರಿಯನ್ನು ಪ್ರಶ್ನಿಸಲು ಹೋದ ಸಿದ್ದಪ್ಪ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಅವರನ್ನು ಸ್ಥಳೀಯ ಗುತ್ತಿಗೆದಾರರು ಜೀವ ಬೆದರಿಕೆಯನ್ನು ಹಾಕಿರುತ್ತಾರೆ. ಈ ರೀತಿ ಕಳಪೆ ಕಾಮಗಾರಿಯನ್ನು ಮಾಡಿ ಜೀವ ಬೆದರಿಕೆ ಹಾಕಿದಂಥ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಹಾಗೂ ಇವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಹಮ್ಮಿಹಾಳ ಗ್ರಾಮಸ್ಥರು ಸಿದ್ದಪ್ಪ ದೊಡ್ಮನಿ ಹುಣಸಗಿ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಇವರ ಮೂಲಕ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಮಾಡಿರುತ್ತಾರೆ. ವರದಿ Somashekar MK Makavalli, Krishnarajapete, S5 media.
ನಮಸ್ತೆ, ನನ್ನ ಹೆಸರು ಸಿದ್ದಪ್ಪ ಬಿ ದೊಡ್ಮನಿ, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು, ಹುಣಸಗಿ. ವಿಷಯ ಏನಪ್ಪ ಅಂತಂದ್ರೆ, ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಅಮ್ಲ್ಯಾಳ್ ಗ್ರಾಮದಲ್ಲಿ ಒಂದು ಲ್ಯಾಂಡ್ ಆರ್ಮಿ ಸಂಬಂಧಪಟ್ಟ ಇಲಾಖೆಯ ಒಂದು ಸುಮಾರು 20ರಿಂದ 25 ಲಕ್ಷದವರೆಗೆ ಸಿಸಿ ರಸ್ತೆಯನ್ನು ಟೆಂಡರ್ ಆಗಿರುತ್ತದೆ. ಸ್ಥಳೀಯ ಗುತ್ತಿಗೆದಾರರು ಅಮ್ಲ್ಯಾಳ ಗ್ರಾಮದಲ್ಲಿ ಆಗಿರುತ್ತದೆ. ಅಮ್ಲ್ಯಾಳ ಗ್ರಾಮದ ಸ್ಥಳೀಯ ಗುತ್ತಿಗೆದಾರರು ಏನು ಮಾಡಿರ್ತಾರೆ, ಸಂಪೂರ್ಣ ಕಾಮಗಾರಿ ಎಸ್ಟಿಮೇಟ್ ಪ್ರಕಾರ 4 ಇಂಚ್ ಸಮಥಿಂಗ್ ಮೇಲೆ ಇರುತ್ತದೆ. ಇವರು ಸ್ಥಳೀಯ ಗುತ್ತಿಗೆದಾರರು ಕೇವಲ 1ರಿಂದ 2 ಇಂಚ್ ಹಾಕಿ ಕಳಪೆ ಕಾಮಗಾರಿಯನ್ನು ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಇಲಾಖೆಗೆ ಇವತ್ತು 4/11/2025ರಂದು ಒಂದು ಅವರಿಗೆ ಮನವಿ ಕೂಡ, ಲೆಟರ್ ಕೂಡ ಕೊಟ್ಟಿದ್ದೇವೆ. ಆ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಅದು ಸಂಬಂಧಪಟ್ಟ ಇಲಾಖೆಯವರು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ತನಿಖೆ ಮಾಡಿ ಅದನ್ನು ಕೂಡಲೇ ಅದನ್ನು ಕೆಲಸವನ್ನು ಸ್ಟಾಪ್ ಮಾಡಬೇಕು. ಒಂದು ವೇಳೆ ಸ್ಟಾಪ್ ಮಾಡದಿದ್ದರೆ ನಾವು ಭೀಮ್ ಆರ್ಮಿ ಸಂಘಟನೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಒಂದು ವೇಳೆ ಅದು ನಿರ್ಲಕ್ಷ್ಯ ತೋರಿಸಿದ್ರೆ ನಾವು ಉಗ್ರ ಹೋರಾಟವನ್ನು ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡ್ತೀವಿ. ಹಾಗೆ ಒಂದು ಆ ಕಾಮಗಾರಿ ಪ್ರಶ್ನೆ ಮಾಡಲು ಹೋದವರಿಗೆ ಕೂಡ ಜೀವ ಬೆದರಿಕೆಯನ್ನು ಹಾಕಿರ್ತಾರೆ ಸಂಬಂಧಪಟ್ಟ ಗುತ್ತಿಗೆದಾರರು. ಅದಕ್ಕೆ ಇದಕ್ಕೆ ಯಾರೇ ಯಾರೇ ಒತ್ತಡ ಮಾಡಿದ್ರು, ರಾಜಕೀಯ ಶಾಸಕರಿರ್ಬೋದು, ಸ್ಥಳೀಯ ಗುತ್ತಿಗೆದಾರರು ಇರ್ಬೋದು, ಯಾರೇ ಒತ್ತಾಯ ಮಾಡಿದ್ರು ಅದು ಕಾಮಗಾರಿ ಸಂಪೂರ್ಣ ಕಳಪೆ ಆಗಿರುತ್ತದೆ. ಆ ಕಳಪೆ ಆಗಿರೋ ಕಾಮಗಾರಿಯನ್ನು ಕೂಡಲೇ ತಡೆ ಹಿಡಿಬೇಕು. ಆ ಬಿಲ್ಲನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಜೈ ಭೀಮ್.